H P Smart Tank ಸರಣಿ ಪ್ರಿಂಟರ್ ಅನ್ನು ಅನ್ಪ್ಯಾಕ್ ಮಾಡಿ, ಹೊಂದಿಸಿ ಮತ್ತು ಸ್ಥಾಪಿಸಿ. ಬಾಕ್ಸ್ನಿಂದ ಎಲ್ಲಾ ಸರಬರಾಜು ಮತ್ತು ದಾಖಲಾತಿಗಳನ್ನು ತೆಗೆದುಹಾಕಿ. ದಾಖಲಾತಿಗಳಲ್ಲಿ ಸೆಟಪ್ ಮತ್ತು ಮರುಪ್ಯಾಕಿಂಗ್ ಮಾರ್ಗದರ್ಶನಗಳನ್ನು ನೀಡಲಾಗಿದೆ. ಈ ವಿಡಿಯೋದಂತೆಯೇ ಸೆಟಪ್ ಗೈಡ್ ನಿಮ್ಮ ಪ್ರಿಂಟರ್ನ ಹಾರ್ಡ್ವೇರ್ ಅನ್ನು ಹೊಂದಿಸಲು ನಿಮಗೆ ಮಾರ್ಗದರ್ಶನ ನೀಡುತ್ತದೆ. ಪ್ರಿಂಟರ್ ಅನ್ನು ಬೇರೆ ಸ್ಥಳಕ್ಕೆ ಸಾಗಿಸುವಾಗ ಮರುಪ್ಯಾಕಿಂಗ್ ಗೈಡ್ ಅನ್ನು ಪರಾಮರ್ಶಿಸಿ. ಪ್ರಿಂಟರ್ ಅನ್ನು ಸಾಗಿಸಲು ಬೇಕಾಗುವಂತೆ ಎಲ್ಲಾ ಮೂಲ ಪ್ಯಾಕೇಜಿಂಗ್ ವಸ್ತುಗಳನ್ನು ಇರಿಸಿಕೊಳ್ಳುವಂತೆ H P ಶಿಫಾರಸು ಮಾಡುತ್ತದೆ. ಬಾಕ್ಸ್ ಅನ್ನು ಅದರ ಬದಿಯಲ್ಲಿ ಹೊಂದಿಸಿ ಮತ್ತು ನಂತರ ಪ್ರಿಂಟರ್ ಅನ್ನು ಬಾಕ್ಸ್ನಿಂದ ಹೊರತೆಗೆಯಲು ಎರಡು ಹ್ಯಾಂಡಲ್ಗಳನ್ನು ಬಳಸಿ. ಪ್ರಿಂಟರ್ ಅನ್ನು ಸುತ್ತಿರುವ ಸ್ಟೈರೋಫೋಮ್ ಎಂಡ್ ಕ್ಯಾಪ್ಗಳು ಮತ್ತು ಪ್ಲಾಸ್ಟಿಕ್ ಚೀಲವನ್ನು ತೆಗೆಯಿರಿ. ಪ್ರಿಂಟರ್ನ ಹಿಂಭಾಗ ಮತ್ತು ಮುಂಭಾಗದಿಂದ ಎಲ್ಲಾ ನೀಲಿ ಟೇಪ್ ಅನ್ನು ತೆಗೆಯಿರಿ. ಸ್ಕ್ಯಾನರ್ ಮುಚ್ಚಳವನ್ನು ಮೇಲಕ್ಕೆತ್ತಿ ರಕ್ಷಣಾತ್ಮಕ ಹಾಳೆಯನ್ನು ತೆಗೆಯಿರಿ. ನಂತರ ಮುಚ್ಚಳವನ್ನು ಮುಚ್ಚಿ. ಎದುರಿನ ಬಾಗಿಲು ತೆರೆಯಿರಿ. ತದನಂತರ ನೀಲಿ ಟೇಪ್ ಮತ್ತು ಕಾರ್ಡ್ಬೋರ್ಡ್ನ ಅಡೆತಡೆಗಳನ್ನು ತೆಗೆಯಿರಿ. ಪ್ರಿಂಟ್ ಹೆಡ್ ಪ್ರವೇಶ ಬಾಗಿಲು ತೆರೆಯಿರಿ. ಟೇಪ್ ಮತ್ತು ಕಾರ್ಡ್ಬೋರ್ಡ್ ಅನ್ನು ತೆಗೆಯಿರಿ. ಕಾರ್ಡ್ಬೋರ್ಡ್ ಮತ್ತು ಟೇಪ್ ಅನ್ನು ನಂತರದಲ್ಲಿ ಪ್ರಿಂಟರ್ ಅನ್ನು ಸಾಗಿಸುವಾಗ ಬಳಸಲು ಎತ್ತಿಟ್ಟುಕೊಳ್ಳಿ. ಎರಡೂ ಬಾಗಿಲುಗಳನ್ನು ಮುಚ್ಚಿ. ಪ್ರಿಂಟರ್ ಅನ್ನು ಪ್ಲಗ್ ಮಾಡಿ, ನಂತರ ಪವರ್ ಬಟನ್ ಒತ್ತಿರಿ. ಪ್ರಾರಂಭಗೊಳ್ಳಲು ಪ್ರಿಂಟರ್ ಐದು ನಿಮಿಷಗಳನ್ನು ತೆಗೆದುಕೊಳ್ಳಬಹುದು. ಟಚ್ ಸ್ಕ್ರೀನ್ ನಿಯಂತ್ರಣ ಪ್ಯಾನೆಲ್ ಹೊಂದಿರುವ ಮಾದರಿಗಳಲ್ಲಿ ನಿಮ್ಮ ಭಾಷೆಯನ್ನು ಆರಿಸಿ, ನಂತರ ದೃಢಪಡಿಸಿ ಸ್ಪರ್ಶಿಸಿ. ನಿಮ್ಮ ದೇಶ ಅಥವಾ ಪ್ರಾಂತ್ಯವನ್ನು ಆಯ್ಕೆ ಮಾಡಿ, ನಂತರ ದಿನಾಂಕ ಹಾಗೂ ಸಮಯವನ್ನು ಹೊಂದಿಸಿ. ನಿಯಂತ್ರಣ ಪ್ಯಾನೆಲ್ನಲ್ಲಿ ಕೇಳಿದಾಗ ಇಂಕ್ ಟ್ಯಾಂಕ್ಗಳನ್ನು ಭರ್ತಿ ಮಾಡಿ. ಕಪ್ಪು ಇಂಕ್ ಬಾಟಲಿಯನ್ನು ಅದರ ಪ್ಯಾಕೇಜಿಂಗ್ನಿಂದ ತೆಗೆಯಿರಿ. ಪ್ರಿಂಟರ್ ಮೀಟಿ ತೆರೆಯುವ ಮುಚ್ಚಳದ ಬಾಟಲ್ ಅಥವಾ ತಿರುಪಿನ ಮುಚ್ಚಳದ ಬಾಟಲಿಯೊಂದಿಗೆ ಬರಬಹುದು. ಮೀಟಿ ತೆರೆಯುವ ಬಾಟಲಿಗಳಲ್ಲಿ ಮುಚ್ಚಳ ತಿರುಗಿಸಿ ತೆಗೆದು ಸೀಲ್ ತೆಗೆದುಹಾಕಿ ಮತ್ತು ಬಳಿಕ ಮತ್ತೆ ಮುಚ್ಚಳ ಹಾಕಿ. ಎದುರಿನ ಬಾಗಿಲು ತೆರೆಯಿರಿ ಮತ್ತು ಕಪ್ಪು ಇಂಕ್ ಟ್ಯಾಂಕ್ ಮೇಲೆ ಹಿಸುಕಿ ಮತ್ತು ಮುಚ್ಚಳವನ್ನು ಮೀಟಿ ತೆರೆಯಿರಿ. ಕಪ್ಪು ಇಂಕ್ ಬಾಟಲ್ ಕ್ಯಾಪ್ ಅನ್ನು ಮೀಟಿ ತೆರೆಯಿರಿ ಅಥವಾ ತಿರುಪಿನ ಮುಚ್ಚಳದ ಬಾಟಲಿಯನ್ನು ಹೊಂದಿದ್ದರೆ ಮುಚ್ಚಳ ತಿರುಗಿಸಿ ತೆರೆಯಿರಿ. ಬಾಟಲಿಯನ್ನು ತಲೆಕೆಳಗಾಗಿಸಿ ನಂತರ ಅದನ್ನು ಇಂಕ್ ಟ್ಯಾಂಕ್ ನಳಿಕೆಯ ಮೂತಿಗೆ ಹೊಂದಿಸಿ. ಬಾಟಲನ್ನು ಹಿಸುಕದೆಯೇ ಇಂಕ್ ಟ್ಯಾಂಕ್ ತುಂಬಲು ಬಿಡಿ. ಖಾಲಿ ಬಾಟಲಿಯನ್ನು ತೆಗೆದು ಎಸೆಯಿರಿ. ನಂತರ ಕಪ್ಪು ಇಂಕ್ ಟ್ಯಾಂಕ್ ಮುಚ್ಚಳ ಮುಚ್ಚಿ. ಹಳದಿ, ಮೆಜೆಂಟಾ ಮತ್ತು ಸಯಾನ್ ಬಣ್ಣಗಳಿಗೆ ತುಂಬುವ ಪ್ರಕ್ರಿಯೆಯನ್ನು ಪುನರಾವರ್ತಿಸಿ. ಟಚ್ ಸ್ಕ್ರೀನ್ ಅಲ್ಲದ ಮಾದರಿಗಳಲ್ಲಿ ಎದುರಿನ ಬಾಗಿಲನ್ನು ಮುಚ್ಚಿ ಮತ್ತು ನಂತರ ಮತ್ತೆ ತೆರೆಯಿರಿ. ಪ್ರಿಂಟ್ ಹೆಡ್ ಪ್ರವೇಶ ಬಾಗಿಲು ತೆರೆಯಿರಿ. ಕ್ಯಾರೇಜ್ ಮಧ್ಯಕ್ಕೆ ಬರುವವರೆಗೆ ಮತ್ತು ನಿಶ್ಶಬ್ದವಾಗುವವರೆಗೆ ಕಾಯಿರಿ ಮತ್ತು ನಂತರ ಕಿತ್ತಳೆ ಬಣ್ಣದ ಪ್ಲಾಸ್ಟಿಕ್ ಬೆಂಬಲ ಹ್ಯಾಂಡಲ್ ಅನ್ನು ಹುಡುಕಿ. ಹ್ಯಾಂಡಲ್ ಅನ್ನು ಬೇರ್ಪಡಿಸಲು ಪ್ರದಕ್ಷಿಣಾಕಾರವಾಗಿ ತಿರುಗಿಸಿ. ನೀಲಿ ಚಿಲಕವನ್ನು ಕೆಳಕ್ಕೆ ತಳ್ಳಿರಿ. ನಂತರ ಕಿತ್ತಳೆ ಬಣ್ಣದ ಪ್ಲಾಸ್ಟಿಕ್ ಬೆಂಬಲವನ್ನು ತೆಗೆದುಹಾಕಿ.
ಟ್ರೈ ಕಲರ್ ಪ್ರಿಂಟ್ ಹೆಡ್ ಅನ್ನು ಅದರ ಪ್ಯಾಕೇಜ್ನಿಂದ ತೆಗೆಯಿರಿ. ಕಿತ್ತಳೆ ಬಣ್ಣದ ಪ್ಲಗ್ ತೆಗೆಯಿರಿ ಮತ್ತು ನಂತರ ಪ್ಲಾಸ್ಟಿಕ್ ಟೇಪ್ ತೆಗೆದುಹಾಕಲು ಟ್ಯಾಬ್ ಅನ್ನು ಎಳೆಯಿರಿ. ಅದರ ಸಂಪರ್ಕಗಳು ಅಥವಾ ಇಂಕ್ ನಳಿಕೆಗಳನ್ನು ಸ್ಪರ್ಶಿಸಬೇಡಿ. ಇವುಗಳನ್ನು ಸ್ಪರ್ಶಿಸುವುದು ಅಡೆತಡೆ, ಇಂಕ್ ವೈಫಲ್ಯ ಮತ್ತು ಕೆಟ್ಟ ವಿದ್ಯುತ್ ಸಂಪರ್ಕಗಳಿಗೆ ಕಾರಣವಾಗಬಹುದು. ಟ್ರೈ ಕಲರ್ ಪ್ರಿಂಟ್ ಹೆಡ್ ಅನ್ನು ಅದರ ಬದಿಗಳಿಂದ ಹಿಡಿದುಕೊಳ್ಳಿ. ನಂತರ ಅದು ಸ್ಥಳದಲ್ಲಿ ಸರಿಯಾಗಿ ಕುಳಿತುಕೊಳ್ಳುವ ತನಕ ಎಡಚಡಿಗೆ ಜಾರಿಸಿ. ಬಲಚಡಿಯಲ್ಲಿ ಕಪ್ಪು ಪ್ರಿಂಟ್ ಹೆಡ್ ಅನ್ನು ಸ್ಥಾಪಿಸಲು ಈ ಪ್ರಕ್ರಿಯೆಯನ್ನು ಪುನರಾವರ್ತಿಸಿ. ಅದನ್ನು ಮುಚ್ಚಲು ನೀಲಿ ಚಿಲಕವನ್ನು ಕೆಳಕ್ಕೆ ತಳ್ಳಿರಿ. ಪ್ರಿಂಟ್ ಹೆಡ್ ಪ್ರವೇಶ ಬಾಗಿಲನ್ನು ಮುಚ್ಚಿ ಮತ್ತು ನಂತರ ಎದುರಿನ ಬಾಗಿಲನ್ನು ಮುಚ್ಚಿ. ಇನ್ಪುಟ್ ಟ್ರೇಯನ್ನು ಮೇಲಕ್ಕೆತ್ತಿ ಮತ್ತು ಪೇಪರ್ ಗೈಡ್ ಅನ್ನು ಸಂಪೂರ್ಣ ಹೊರಜಾರಿಸಿ. ಇನ್ಪುಟ್ ಟ್ರೇಗೆ ಬಿಳಿ ಕಾಗದವನ್ನು ಲೋಡ್ ಮಾಡಿ, ಗೈಡ್ ಪೇಪರ್ ಸೋಕುವಂತೆ ಮತ್ತು ಗೈಡ್ ಅನ್ನು ಹೊಂದಿಸಿ. ಟಚ್ ಸ್ಕ್ರೀನ್ ಮಾದರಿಗಳಲ್ಲಿ ಸರಿಯನ್ನು ಸ್ಪರ್ಶಿಸಿ. ಟಚ್ ಸ್ಕ್ರೀನ್ ಅಲ್ಲದ ಮಾದರಿಗಳಲ್ಲಿ ನಿಯಂತ್ರಣ ಪ್ಯಾನೆಲ್ನಲ್ಲಿ ಒಂದು ಎ ಪ್ರದರ್ಶನಗೊಳ್ಳುತ್ತದೆ ಮತ್ತು ಒಂದು ಅಲೈನ್ಮೆಂಟ್ ಪುಟ ಮುದ್ರಿಸುತ್ತದೆ. ಸ್ಕ್ಯಾನರ್ ಮುಚ್ಚಳ ಮೇಲಕ್ಕೆತ್ತಿ ಅಲೈನ್ಮೆಂಟ್ ಪುಟವನ್ನು ಸ್ಕ್ಯಾನರ್ ಗ್ಲಾಸಿನ ಮೇಲಿನ ಎಡಮೂಲೆಯಲ್ಲಿ ಪ್ರಿಂಟ್ ಬದಿ ಕೆಳಗಿರುವಂತೆ ಇರಿಸಿ ಮತ್ತು ನಂತರ ಮುಚ್ಚಳ ಮುಚ್ಚಿ. ಪ್ರಿಂಟರ್ ಅಲೈನ್ ಮಾಡಲು ಸ್ಕ್ಯಾನ್ ಸ್ಪರ್ಶಿಸಿ ಅಥವಾ ಸ್ಟಾರ್ಟ್ ಬ್ಲ್ಯಾಕ್ ಕಾಪಿ ಬಟನ್ ಒತ್ತಿರಿ. ಟಚ್ ಸ್ಕ್ರೀನ್ ಮಾದರಿಗಳಲ್ಲಿ ಒಂದು ಅಲೈನ್ಮೆಂಟ್ ಯಶಸ್ವಿ ಸಂದೇಶ ಪ್ರದರ್ಶನಗೊಳ್ಳುತ್ತದೆ. ಸರಿಯನ್ನು ಸ್ಪರ್ಶಿಸಿ. ಅಲೈನ್ಮೆಂಟ್ ಪುಟವನ್ನು ತೆಗೆಯಿರಿ ಮತ್ತು ಮರುಬಳಕೆ ಮಾಡಿ. ನಿಮ್ಮ ಮೊಬೈಲ್ ಸಾಧನ ಅಥವಾ ಕಂಪ್ಯೂಟರ್ನಲ್ಲಿ one two three dot H P dot ಕಾಮ್ಗೆ ಭೇಟಿ ನೀಡುವ ಮೂಲಕ ನಿಮ್ಮ ಸ್ಮಾರ್ಟ್ ಟ್ಯಾಂಕ್ ಪ್ರಿಂಟರ್ ಅನ್ನು ಹೊಂದಿಸುವುದನ್ನು ಮುಗಿಸಿ.